Hi friends, welcome back to our YouTube channel. ಈ ದಿನ ನಾನು ಆಲ್ಮೋಸ್ಟ್ 1 ಮಂತ್ ಆಯಿತು Mantralaya ಗೆ ಹೋಗಿದ್ದು, ಆ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ನೈಟ್ ಟ್ರೈನ್ಗೆ 7:45 ಅನ್ನೋಷ್ಟೊತ್ತಿಗೆ ಟ್ರೈನ್ ಇತ್ತು. ಸೊ 8 ಗಂಟೆ ಅಷ್ಟೊತ್ತಿಗೆಲ್ಲ ರೀಚ್ ಆಗಿ ನಾವು ಟ್ರೈನ್ ಕ್ಯಾಚ್ ಮಾಡ್ದು. ನಾವು ಕಸಿನ್ಸ್ ಜೊತೆ ಹೋಗಿದ್ದು, ಕಸಿನ್ಸ್ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡ್ದು. ಅಲ್ಲಿ ನಮ್ಮ ಗ್ರೂಪಲ್ಲಿ ಒಬ್ಬ ಕಪಿರಾಯ ನೋಡಿ ಯಾರು ಬರ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದಾರೆ. ಸೊ ಟ್ರೈನೆಲ್ಲ ಜರ್ನಿ ಆಯಿತು. ಫೈನಲಿ ನಾವು 2 ಗಂಟೆ ಅಷ್ಟೊತ್ತಿಗೆ Mantralaya ರೀಚ್ ಆದವು. ರೀಚ್ ಆದಮೇಲೆ ನಾವು ಈ ಥರ ಒಂದು ಸೆಲ್ಫಿನ ತಗೊಂಡು ಅಲ್ಲಿ ಸೊ ಕಸಿನ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ತುಂಬ ಖುಷಿ ಇರುತ್ತೆ. ಸೊ ಯಾರ್ಯಾರು ನಿಮ್ಮ ಕಸಿನ್ಸ್ನ ಮಿಸ್ ಮಾಡ್ತಾ ಇದ್ದೀರಾ ಈ ಒಂದು ವಿಡಿಯೋ ಮಾಡಿ. ನೆಕ್ಸ್ಟ್ ನಾವು ಮಾರ್ನಿಂಗ್ ಅಷ್ಟೊತ್ತಿಗೆ ನಾವು ದರ್ಶನ ಮಾಡಬೇಕಾಗಿತ್ತು. 7 ಗಂಟೆಗೆ ರೆಡಿಯಾಗಿ ಅಂತ ಹೇಳ್ದವರು 9 ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ರಾಯರ ದರ್ಶನ ಎಲ್ಲ ಮಾಡಿ ನಾವು ಒಂದು ಸೆಲ್ಫಿನ ತಗೊಂಡು, ಹಾಗೂ ಈ ರೀತಿಯಾಗಿತ್ತು ಅದು ಗ್ರೂಪ್ ಫೋಟೋ ಆಗಿತ್ತು ಕಸಿನ್ಸ್ದು. ಒಂದು 11 ಜನದಿಂದ ಒಂದು 15 ಜನ ಹೋಗಿದ್ದು ನಾವು ಕಸಿನ್ಸ್ ಎಲ್ಲ. ಈ ರೀತಿಯಾಗಿ ಒಂದು ಸೆಲ್ಫಿ ತಗೊಂಡು ನೆಕ್ಸ್ಟು ನಾವು ರಾಯರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಸೊ ಸ್ವಲ್ಪ ರಶ್ ಇತ್ತು, ಆದ್ರೂ ಚೆನ್ನಾಗಾಯಿತು. ಹಾಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಅಲ್ಲೇ ಇದ್ದ ಮಾಮಿ ಮೆಸ್ಗೆ ಹೋಗಿದ್ದು. ಸೊ ಇದನ್ನು ಅಷ್ಟೇ ನಾವು ಈ ಒಂದು ಯೂಟ್ಯೂಬ್ನಲ್ಲಿ ನೋಡಿದ್ದು. ಸೊ ಚೆನ್ನಾಗಿತ್ತು ಮಾಮಿ ಮೆಸ್. ಯಾರೆಲ್ಲ ನೆಕ್ಸ್ಟ್ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದೀರಾ Mantralaya ಗೆ, ಈ ಒಂದು ಮಾಮಿ ಮೆಸ್ನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ಬರ್ಬೇಕಾದ್ರೆ ಅಲ್ಲಿ ಒಂದು ಮಗು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸೊ ಅದನ್ನು ಫೋಟೋ ಕ್ಯಾಪ್ಚರ್ ಮಾಡಿಕೊಂಡು ಮಾಮಿ ಮೆಸ್ಸಲ್ಲಿ ನಾವು ತೊಗೊಂಡಿದ್ದು ಮಿನಿ ಟಿಫನ್ ಅಂತ ತೊಗೊಂಡಿದ್ದು. ಸೊ ಮಿನಿ ಟಿಫನ್ನಲ್ಲಿ 2 ಇಡ್ಲಿ, ವಡ, ಖಾರ ಪೊಂಗಲ್ಲು, ಚಟ್ನಿ ಇತ್ತು. ಹಾಗೂ ಮಿನಿ ಟಿಫನ್ ಚೆನ್ನಾಗಿತ್ತು. ಹಾಗೆ ಜೊತೆಗೆ ನಾವು ಪೂರಿ ತೊಗೊಂಡಿದ್ದು ಒಂದು ಪ್ಲೇಟ್, ಹಾಗೆ ಪುಳಿಯೋಗರೆ ತೊಗೊಂಡಿದ್ದು. ಸೊ ಪುಳಿಯೋಗರೆ ಮಾತ್ರ ತುಂಬ ಚೆನ್ನಾಗೈತೆ. ಯಾರ್ಯಾರು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾಯಿದ್ದೀರಾ, ಸೊ ಈ ಮಾಮಿ ಮೆಸ್ನ ಮಿಸ್ ಮಾಡ್ದಂಗೆ ವಿಸಿಟ್ ಮಾಡಿ. ಹಾಗೆ ಇದರಲ್ಲಿ ಪುಳಿಯೋಗರೆ ಹಾಗೂ ಮಿನಿ ಟಿಫನ್ನ ಟ್ರೈ ಮಾಡಿ, ತುಂಬ ವರ್ತಿ ಆಯಿತು ಅಂತ ನಾನು ಅನ್ಕೋತೀನಿ. ಸೊ ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ನಾವು ಕಸಿನ್ಸ್ ಎಲ್ಲ ತುಂಬ ಎಂಜಾಯ್ ಮಾಡ್ಕೊಂಡು ನಾವು ಟಿಫನ್ ತಿಂತಾಯಿದ್ದೀವಿ. ಸೊ ನೋಡಿ ಯಾವ ರೀತಿ ನಾವು ಎಂಜಾಯ್ ಮಾಡಿಕೊಂಡು ತಿಂತಾಯಿದ್ದೀವಿ ಅಂತ. ಸೊ ಈ ಮಾಮಿ ಮೆಸ್ನ ಓನರು ಈ ಆಂಟಿ ಫೋಟೋದಲ್ಲಿ ಕಾಣ್ತಾ ಇದ್ದಾರಲ್ಲ, ಸೊ ಈ ಆಂಟಿ ತುಂಬ ಚೆನ್ನಾಗಿತ್ತು ಆಂಟಿ. ಸೊ ನೆಕ್ಸ್ಟ್ ಹಾಗೆ ಹೋಗ್ತಾ ನಾವು ಅಲ್ಲೇ ಆಂಜನೇಯ ಟೆಂಪಲ್ ಇತ್ತು, ಆಂಜನೇಯ Temple visit ಮಾಡ್ದೋ. ಹಾಗೆ ನಮ್ಮ ದೀಪು ಅವರು ನೋಡಿ ಸೀಬೆಹಣ್ಣು ಬೇಕಾ ಸೀಬೆಹಣ್ಣು ಅಂತ ಕೇಳ್ತಾ ಇದ್ದಾರೆ. ಹಾಗೂ ಸೀಬೆಹಣ್ಣು ತೊಗೊಂಡು ಅಲ್ಲಿ ಸೀಬೆಹಣ್ಣು ತೊಗೊಂಡು ತಿನ್ಕೊಂಡು.
ನಾವು ಪಂಚಮುಖಿ ಟೆಂಪಲ್ಗೆ ಹೋದೋ. ಸೊ ಪಂಚಮುಖಿ ಟೆಂಪಲ್ಲು ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೂ ಅಲ್ಲೇ ಒಂದು ಫೋಟೋ ಕ್ಯಾಪ್ಚರ್ ಮಾಡಿಕೊಂಡು, ಸೊ ನಾವು ಕಸಿನ್ಸ್ ಜೊತೆ ಹೋಗಿರೋದು ತುಂಬ ಚೆನ್ನಾಗಿತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಹಾಗೆ ಈ ಜರ್ನಿನ ಆಲ್ರೆಡಿ ಎಲ್ಲ ಸುಸ್ತಾಗ್ಬಿಟ್ಟಿದ್ರು ನೋಡಿ ಯಾವ ರೀತಿ ಮಲ್ಕೊಂಡಿದ್ದಾರೆ ಅಂತ, ಫುಲ್ಲು ಸುಸ್ತಾಗ್ಬಿಟ್ಟಿದ್ದು ನಾವು. ಹಾಗೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಹಾಕ್ಕೊಂಡು ತುಂಬ ಟಯರ್ಡ್ ಆಗಿದ್ದವರೆಲ್ಲ ಮಲಗಿದ್ರು, ಆಲ್ಮೋಸ್ಟ್ ಎಲ್ಲ ಮಲ್ಕೊಂಡಿದ್ದು. ಸ್ವಲ್ಪ ಹಾಗೆ ಮುಂದೆ ಹೋಗ್ತಾ ಒಂದು ಟೆಂಪಲ್ಗೆ ಹೋಗ್ಬೇಕಾದ್ರೆ ಅಲ್ಲೇ ಅಪ್ಪಣಾಚಾರ್ಯವರ ಮನೆ ಸಿಕ್ತು. ಸೊ ಅಲ್ಲಿ ಹೋದಾಗ ನಮಗೆ ಈ ರಾಯರು ಧ್ಯಾನ ಮಾಡ್ತಾ ಇರ್ತಾರಲ್ಲ, ವಿಶ್ರಾಂತಿ ಪಡ್ಕೊತಿರುವ ಒಂದು ಸ್ಥಳನ ನೋಡ್ದು. ಸ್ಥಳ ನೋಡಾದ್ಮೇಲೆ ಟೆಂಪಲ್ಗೆ ಹೋಗಿ ದರ್ಶನ ಮಾಡಿ ಅಲ್ಲಿ ನಾವು ಪ್ರಸಾದನ ಸ್ವೀಕರಿಸ್ತು. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್.
ಈ ಜಗತ್ತಲ್ಲಿ ಚಿನ್ನಕ್ಕಿಂತ ಅನ್ನಕ್ಕೆ ಬೆಲೆ. ಚಿನ್ನ ಕರಗುತ್ತೆ, ಅನ್ನ ಅರಗುತ್ತೆ. ಹಸಿದವನ ಮುಂದೆ ಚಿನ್ನಕ್ಕೆ ಬೆಲೆ ಇಲ್ಲ, ಅನ್ನಕ್ಕಷ್ಟೇ ಬೆಲೆ.
ಟೆಂಪಲ್ ಪಕ್ಕದಲ್ಲೇ ಒಂದು ನದಿ ಇತ್ತು. ಸೊ ಅಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಎಂಜಾಯ್ ಮಾಡ್ದು ನಾವು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ದು ಅಲ್ಲೂ. ನೋಡಿ ಯಾವ ರೀತಿ ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ. ಸೊ ನಾವು ಕಸಿನ್ಸ್ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದು ಈ ಟ್ರಿಪ್ನ. ಹಾಗೂ ಈ ರೀತಿಯಾಗಿ ಒಂದು ಫೋಟೋ ಕ್ಯಾಪ್ಚರ್ ಮಾಡಿಕೊಂಡು ಅಲ್ಲಿ ನಾವು, ಹಾಗೆ ನಾನು ನಮ್ಮ ಹಸ್ಬೆಂಡ್ ಜೊತೆ ಈ ರೀತಿಯಾಗಿ ಒಂದು ಫೋಟೋ ಕ್ಲಿಕ್ ಮಾಡಿಸ್ಕೊಂಡೆ. ನೆಕ್ಸ್ಟು ರಿಟರ್ನ್ ಬ್ಯಾಕ್ ಟು ಪೆವಿಲಿಯನ್ ಅಂತ ಹೇಳಿಬಿಟ್ಟು ಬಂದು ವೆಯ್ಟ್ ಮಾಡ್ದು ಟ್ರೈನಿಗೆ. 7:45 ಟ್ರೈನು 9 ಗಂಟೆ ಆದರೂ ಬರಲಿಲ್ಲ. ನೆಕ್ಸ್ಟ್ 9:15 ಬಂತು. ಸೊ ಟ್ರೈನ್ ಹತ್ಕೊಂಡು ರಿಟರ್ನ್ ನಮ್ಮ ಪೆವಿಲಿಯನ್ಗೆ ಬಂದು. Thanks for watching our video. ಹಾಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಫ್ರೆಂಡ್ಸ್.